ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಅಡುಗೆ ಮನೆಯನ್ನು ನಾವು ಪ್ಲಾಸ್ಟಿಕ್ ಮುಕ್ತವಾಗಿ ಹೇಗೆ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ಪರಿಸರ ಸಂರಕ್ಷಣೆ ನಮ್ಮ ಮನೆಯಿಂದಲೇ, ಅಂದರೆ ನಮ್ಮ ಅಡುಗೆ ಮನೆಯಿಂದಲೇ ಮೊದಲು ಸ್ಟಾರ್ಟ್ ಮಾಡ್ಬೋದು. ಹಾಗಾದರೆ ಬನ್ನಿ ಯಾವ ಥರ ಮಾಡ್ಬೋದು ಅಂತ ಹೇಳ್ತೀನಿ. ಮಾರ್ಕೆಟಿಗೆ ಹೋಗುವಾಗ ಆದಷ್ಟು ನಾವು ಕೈಚೀಲಗಳು ಕಾಟನ್ ಅಥವಾ ಸೆಣಬಿಂದೇ ಉಪಯೋಗಿಸಬೇಕು. ಅಷ್ಟೇ ಅಲ್ಲ, ತರಕಾರಿ ಮತ್ತು ಹಣ್ಣುಗಳನ್ನು ಸಂಗ್ರಹಿಸಿಡಲಿಕ್ಕೆ ಈ ಥರ ಬಿದಿರಿನ ಬುಟ್ಟಿಗಳನ್ನೇ ಉಪಯೋಗಿಸೋಣ. ಇದರಿಂದ ನಮ್ಮ ಪರಿಸರ ಕೂಡ ಸಂರಕ್ಷಣೆ ಮಾಡಿದಾಗತ್ತೆ, ಹಾಗೆ ನಾವು ನಮ್ಮ ರೈತರಿಗೂ ಕೂಡ ಸಹಾಯ ಮಾಡಿದಾಗತ್ತೆ. ಇನ್ನು ಹೇಳಬೇಕು ಅಂದರೆ ಅಡುಗೆ ಮನೆಯ ಕಟ್ಟೆಗಳನ್ನು ಕ್ಲೀನ್ ಮಾಡುವಾಗ ಕಾಟನ್ ಬಟ್ಟೆಗಳನ್ನೇ ಉಪಯೋಗಿಸೋದು ಸೂಕ್ತ ಅನಿಸುತ್ತೆ. ಅಷ್ಟೇ ಅಲ್ಲ, ಧಾನ್ಯಗಳನ್ನು ಕೂಡ ನಾವು ಅಕ್ಕಿ ಅಥವಾ ಧಾನ್ಯಗಳನ್ನು ಏನಾದರೂ ಕಾಳುಗಳನ್ನು ಸಂಗ್ರಹಿಸಿಡಲಿಕ್ಕೆ ಆದಷ್ಟು ಗಾಜಿನ ಮತ್ತು ಸ್ಟೀಲಿನ ಡಬ್ಬಗಳನ್ನೇ ಉಪಯೋಗಿಸೋಣ. ಗಾಜಿನ ಡಬ್ಬಗಳು ಉಪಯೋಗಿಸಲಿಕ್ಕೆ ಸ್ವಲ್ಪ ಕಷ್ಟ ಅನಿಸ್ಬೋದು, ಅದಕ್ಕೆ ಸ್ಟೀಲ್ ಡಬ್ಬಗಳನ್ನೇ ಉಪಯೋಗಿಸೋದು ಸೂಕ್ತ. ತರಕಾರಿ ಹಣ್ಣುಗಳನ್ನು ಕಟ್ ಮಾಡುವಾಗ ವುಡನ್ ಚಾಪಿಂಗ್ ಬೋರ್ಡ್ಗಳನ್ನೇ ಯೂಸ್ ಮಾಡೋಣ. ಹೀಗೆ ನಾವು ನಮ್ಮ ಅಡುಗೆ ಮನೆಯನ್ನು ಪ್ಲಾಸ್ಟಿಕ್ ಮುಕ್ತವಾಗಿ ಮಾಡಬಹುದು. ಇದು ವಿಡಿಯೋ ನಿಮಗೂ ಕೂಡ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ಧನ್ಯವಾದಗಳು.